ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ನಡೆದಂತಹ ಕಳೆದು ಒಂದು ವರ್ಷದಲ್ಲಿ ಕಳ್ಳತನ ಪ್ರಕರಣಗಳು ಏನು ದಾಖಲಾಗಿತ್ತು ಮತ್ತು ಆ ಕಳ್ಳತನ ಪ್ರಕರಣಗಳಲ್ಲಿ ಏನು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ರು ಇವೆಲ್ಲವನ್ನು ಸೇರಿ ಇವತ್ತು ನಾವು ಪ್ರಾಪರ್ಟಿ ರಿಟರ್ನ್ ಪೆರಡನ್ನು ನೊಂದವರಿಗೆ ಅದನ್ನು ವಾಪಸ್ ಕೊಡುವಂತಹ ಒಂದು ಕಾರ್ಯವನ್ನು ಇವತ್ತು ನಾವು ಇಟ್ಕೊಂಡಿದ್ವಿ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಇನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಪ್ರಕರಣಗಳನ್ನು ನಮ್ಮ ಜಿಲ್ಲಾ ಪೊಲೀಸರು ಪತ್ತೆ ಮಾಡಿದ್ದಾರೆ ಮುನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಆರೋಪಿತರನ್ನು ಬಂಧನಕ್ಕೆ ಒಳ ಮಾಡಿ ಅವರಿಂದ ಸುಮಾರು ಏಳು ಕೋಟಿಗಿಂತಲೂ ಹೆಚ್ಚು ವರ್ತ್ ಪ್ರಾಪರ್ಟಿಯನ್ನು ರಿಕವರಿ ಮಾಡಿ ನೊಂದಂಥ ಜನರಿಗೆ ಅದನ್ನು ವಾಪಸ್ ಕೊಡಿಸುವಂಥ ಕೆಲಸವನ್ನು ನಮ್ಮ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಮಾಡಿದ್ದಾರೆ ಇದರಲ್ಲಿ ಸಾಕಷ್ಟು ಚಿನ್ನ ಬೆಳ್ಳಿ ಬಂಗಾರ ಟೂ ವೀಲರ್ಸು ಫೋರ್ ವೀಲರ್ಸು ರೈತರ ಪಂಪ್ಸೆಟ್ಸ್ಗಳು ಟ್ಯಾಕ್ಟರ್ಸ್ಗಳು ಗೂಡ್ಸ್ ವೆಹಿಕಲ್ಸ್ಗಳು ಟ್ರಕ್ಸ್ಗಳು ಫಾರ್ಚುನರ್ ಕಾರುಗಳು ಇವೆಲ್ಲವನ್ನು ಕೂಡ ನೀವು ನೋಡಿದರ ದುಡ್ಡನ್ನು ಕಳೆದುಕೊಂಡವ್ರನ್ನ ನೋಡಿದರ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯ ಪೊಲೀಸ್ನವರು ಈ ಪ್ರಾಪರ್ಟೀಸ್ಗಳನ್ನು ಕಳೆದು ಒಂದು ವರ್ಷದಲ್ಲಿ ಪತ್ತೆ ಮಾಡಿ ನೊಂದವರಿಗೆ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಇದರಲ್ಲಿ ಈ ಇದರಲ್ಲಿ ಎರಡು ಉದ್ದೇಶ ಇದೆ ಈ ಪ್ರೆಸ್ ಮೀಟ್ ಮುಖಾಂತರ ನಾವು ಜನರಿಗೆ ಹೇಳೋದೇನು ಅಂತಂತಂದರೆ ಅಪರಾಧಗಳನ್ನು ಪತ್ತೆ ಹಚ್ಚೋದು ಪೊಲೀಸರ ಒಂದು ಕಾರ್ಯ ಆದರೆ ಅಪರಾಧಗಳನ್ನು ತಡೆಗಟ್ಟುವುದು ಕೂಡ ಒಂದು ಪ್ರಾಮುಖತೆಯನ್ನು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಈ ಅಪರಾಧಗಳನ್ನು ತಡೆಗಟ್ಟುವುದರಲ್ಲಿ ಪೊಲೀಸ್ ಇಲಾಖೆಯ ಜೊತೆಗೆ ಸಾರ್ವಜನಿಕರ ಸಹಭಾಗಿತ್ವ ಸಾರ್ವಜನಿಕರ ಭಾಗವಹಿಸೋಕೆ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿವೆ ಈ ಸಾಕಷ್ಟು ಹೌಸ್ ಥೆಫ್ಟ್ ಏನು ಪ್ರಾಪರ್ಟಿ ಅಫೆನ್ಸಸ್ಗಳನ್ನು ನೋಡ್ತಾ ಇದ್ದಾರೆ ಈ ಎಲ್ಲ ಪ್ರಾಪರ್ಟಿ ಅಫೆನ್ಸಸ್ಗಳು ಎಲ್ಲಿ ಸಿ ಟಿ ವಿ ಇಲ್ಲ ಎಲ್ಲಿ ಮನೆಗೆ ಸಿ ಟಿ ವಿ ಕಣ್ಗಾವಲು ಹಾಕಿಲ್ಲ ಆ ಮನೆಗಳನ್ನೇ ಕೂಡ ಈ ಕಳ್ಳರು ಅದನ್ನು ಟಾರ್ಗೆಟ್ ಮಾಡ್ತಾ ಇರ್ತಾರೆ ಜನರು ಸುಮಾರು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷದಷ್ಟು ವರ್ತ್ ಪ್ರಾಪರ್ಟಿಯನ್ನು ಕಳ್ಕೊಂಡಾಗ ಕೇವಲ ಒಂದು ಇಪ್ಪತ್ತು ಸಾವಿರದಲ್ಲಿ ನಾಲ್ಕು ಸಿ ಸಿ ಟಿ ವಿಗಳು ಇರ್ತವೆ ಅವುಗಳನ್ನು ಅಳವಡಿಸ್ಕೊಂಡಾಗ ಅವರ ಮನೆಯ ಸುರಕ್ಷತೆ ಅವರ ಏನು ವಸ್ತುಗಳ ಸುರಕ್ಷತೆ ಅತಿ ಪ್ರೆ ತಡೆಗಟ್ಟೋದಷ್ಟೇ ಅಲ್ಲದೇ ಕೂಡ ಸಾಕಷ್ಟು ಅಪರಾಧಗಳನ್ನ ಪತ್ತೆ ಮಾಡುವುದರಲ್ಲಿಯೂ ಕೂಡ ಇದು ಸಹಕಾರಿಯಾಗುತ್ತದೆ ಕೇವಲ ಒಬ್ಬರು ಸಿ ಸಿ ಟಿ ವಿ ಹಾಕ್ಸಿದ್ರೆ ಪ್ರಯೋಜನ ಇಲ್ಲ ಯಾರ್ಯಾರಿಗೆ ಶಕ್ತಿ ಇದೆ ಎಲ್ಲರೂ ಕೂಡ ಸಿ ಸಿ ಟಿ ವಿಗಳನ್ನು ಅವರ ಕುಟುಂಬದ ಭದ್ರತೆ ಮತ್ತು ಅವರ ಪ ಪ್ರಾಪರ್ಟೀಸ್ಗಳ ಭದ್ರತೆಗೆ ಹಾಕಿಸ್ಕೊಳ್ಬೇಕು ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ ಅದೇ ರೀತಿ ಕೂಡ ನೀವು ಟೂ ವೀಲರ್ಸು ಫೋರ್ ವೀಲರ್ಸು ಸಾಕಷ್ಟು ಸಂಖ್ಯೆಯಲ್ಲಿ ನೋಡ್ತಾ ಇದ್ದೀರಾ ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ಗಳು ಬರ್ತಾ ಇರ್ತವೆ ಅದು ತಮ್ಮ ಮೊಬೈಲ್ಗೆ ಲಿಂಕ್ ಮಾಡ್ಕೊಂಡ್ಬಿಟ್ಟು ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ಗಳನ್ನು ಹಾಕೊಂಡ್ರು ಕೂಡ ಯಾರೇ ವ್ಯಕ್ತಿಗಳು ನಿಮ್ಮ ವಾಹನಗಳನ್ನು ತೆಗೆದುಕೊಂಡು ಹೋದಾಗ ಅದನ್ನು ಪತ್ತೆ ಹಚ್ಚೋದು ಅತಿ ಸುಲಭದ ಕೆಲಸ ಆಗಿರುತ್ತೆ ಅದು ಕೂಡ ಭಾಳ ಏನು ಕಾಸ್ಟ್ಲಿ ಇರೋಲ್ಲ ಅದೊಂದು ಐದು ಸಾವಿರದಲ್ಲಿ ಕೂಡ ವಸ್ತು ಬರ್ತಾ ಇರುತ್ತೆ ಸೊ ಮನೆಯಲ್ಲಿ ನೀವು ಪ್ರಾಪರ್ಟೀಸ್ಗಳನ್ನು ಊರಿಗೆ ಹೋದಾಗ ಮಾಡಿದಾಗ ಇಡೋಕ್ಕಿಂತ ಬ್ಯಾಂಕ್ ಲಾಕರ್ಗಳನ್ನು ಯೂಸ್ ಮಾಡಿ ಸೊ ಬ್ಯಾಂಕ್ ಲಾಕರ್ಸ್ಗಳಲ್ಲಿ ವಸ್ತುಗಳನ್ನು ಇಟ್ಟು ಮನೆಗಳಲ್ಲಿ ಒಬ್ಬರೇ ಮನೆ ಮನೆಗಳಲ್ಲಿನೂ ಕೂಡ ದೀಪದ ವ್ಯವಸ್ಥೆ ಆಗಿರ್ಬೋದು ಮನೆ ಹೊರಗಡೆ ದೀಪದ ವ್ಯವಸ್ಥೆ ಆಗಿರ್ಬೋದು ಹೊಲಗಳಲ್ಲಿರುವಂಥ ಫಾರ್ಮ್ ಹಸಸ್ಗಳಾಗಿರ್ಬೋದು ಈಗ ಸಿ ಸಿ ಟಿ ವಿಗಳನ್ನು ಹಾಕಿಸ್ಕೊಳ್ಳೋದಾಗಿರ್ಬೋದು ಬ್ಯಾಂಕ್ ಲಾಕರ್ಸ್ಗಳಲ್ಲಿ ಇಡೋದಾಗಿರ್ಬೋದು ಇವನ್ನೆಲ್ಲ ಕೈ ಕಾರ್ಯಗಳನ್ನು ತಾವು ಕೈಗೊಂಡಾಗ ಸಾಕಷ್ಟು ಅಪರಾಧ ಸಂಖ್ಯೆಗಳಲ್ಲಿ ಕಡಿಮೆ ಆಗುತ್ತೆ ಸೊ ಪೊಲೀಸ್ನವರು ರಾತ್ರಿ ಹೊರತು ನೈಟ್ ರೌಂಡ್ಸು ಲರ್ಕಿಂಗ್ ಬಿಟ್ಟು ಮತ್ತು ಏನು ಅರ್ಲಿ ಮಾರ್ನಿಂಗ್ ಬೀಟು ಇವನ್ನೆಲ್ಲ ಮಾಡಿನೂ ತಡೆಗಟ್ಟು ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ ಆದರೆ ಸಾರ್ವಜನಿಕರ ಸಹಭಾಗಿತ್ವ ಭಾಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ ಮುಂಜಾಗ್ರತೆ ಅಲ್ಟಿಮೇಟ್ ಇದಕ್ಕೆ ಬಹಳ ಇಂಪಾರ್ಟೆಂಟ್ ಇರುತ್ತೆ ಯಾಕಂತಂದರೆ ಪತ್ತೆ ಹಚ್ಚುವಿಕೆ ನೆಕ್ಸ್ಟ್ ಬರುತ್ತೆ ಪತ್ತೆ ಹಚ್ಚುವಿಕೆಂಥ ಮುಂಚೆ ತಡೆಗಟ್ಟುವಿಕೆ ಭಾಳ ಅತಿ ಅವಶ್ಯಕ ಇರುತ್ತೆ ಆ ತಡೆಗಟ್ಟುವಿಕೆ ಕಾರ್ಯದಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಭಾಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ ಅಷ್ಟೇ ಅಲ್ದೇ ಕೂಡ ಅದೇ ಅಷ್ಟೇ ಅಲ್ದೇ ಕೂಡ ಇಲ್ಲಿ ನೀವು ಪ್ರಾಪರ್ಟಿ ರಿಕವರಿಲಿ ನೀವು ನೋಡಿದ್ರೆ ಸಾಕಷ್ಟು ಸೀನಿಯರ್ ಸಿಟಿಜನ್ಸ್ಗಳು ಈ ಅಟೆನ್ಷನ್ ಡೈವರ್ಷನ್ಗೆ ಒಳಗಾಗ್ತಾರೆ ಪಾಪ ಅವರು ಹಿರಿಯ ಜೀವಿಗಳು ಅವರಿಗೆ ಗೊತ್ತಾಗಲ್ಲ ಗಾಬ್ರಿಗೆ ಇಮಿಡಿಯೇಟ್ಲಿ ಒಳಗಾಗ್ತಾರೆ ಅಲ್ಲೇನೋ ಲಾ ಆ್ಯಂಡ್ ಆರ್ಡ್ರ್ ಸಮಸ್ಯೆ ಆಗಿದೆ ಅಲ್ಲಿ ಯಾರೋ ಪೊಲೀಸರು ಬಂದಿದ್ದಾರೆ ಹೇಳಿ ಅವರ ಮೈ ಮೇಲಿದ್ದಂಥ ಇಂತಹ ವರ್ತ್ ಏನೇ ಇರುತ್ತೆ ದುಡ್ಡಾಗಿರಲಿ ಒಡವೆ ಆಗಿರಲಿ ಮಹಿಳೆಯರಾಗಿರಲಿ ಅವರಿಂದ ಇಸ್ಕೊಂಡ್ಬಿಟ್ಟು ನಾವು ನಿಮಗೆ ಸುರಕ್ಷಿತವಾಗಿ ಆಮೇಲೆ ಕೊಡ್ತೀವಿ ಅಂತಂತೇಳಿ ಅವರಿಗೆ ಭಯಭೀತರನ್ನಾಗಿಸಿ ಆ ರೀತಿಯೂ ಕೂಡ ಅಟೆನ್ಷನ್ ಡೈವರ್ಷನ್ ಮಾಡೋಂಥ ಕೇಸ್ಗಳನ್ನ ತಾವು ನೋಡಿದ್ದೀರಾ ಅಷ್ಟೇ ಅಲ್ಲದೆ ಕೂಡ ಜನರು ಆಸೆ ಆಮಿಷಕ್ಕೆ ಒಳಗಾಗ್ತಾರೆ ನಿಧಿಗಳು ಸಿಕ್ಕಿದೆ ಹಳೆ ಕಾಲದ ನಾಣ್ಯಗಳು ಸಿಕ್ಕಿದೆ ಕಡಿಮೆ ದುಡ್ಡಿಗೆ ಬಂಗಾರ ಸಿಗ್ತಾ ಇದೆ ಅಂತಂತೇಳಿ ಮೋಸ ಒಂದು ಲಕ್ಷಾಂತರ ರೂಪಾಯಿಗಳನ್ನು ಕಳ್ಕೊಂಡಂಥ ಉದಾಹರಣೆಗಳಿದ್ದಾವೆ ಆದ್ದರಿಂದ ಜನರು ಕೂಡ ಆಸೆ ಆಮಿಷಗಳಿಗೆ ಒಳಗಾಗಬೇಡಿ ಯಾವುದೂ ಕೂಡ ನಿಮಗೆ ಫ್ರೀಯಾಗಿರಲ್ಲ ಸೊ ಯಾವುದಕ್ಕೆ ಏನು ವ್ಯಾಲ್ಯೂ ಇರುತ್ತೆ ಅದೇ ಇರುತ್ತೆ ಅದಕ್ಕಿಂತ ಕಡಿಮೆ ನಿಮಗೇನೇ ಸಿಗ್ತಾ ಇದೆ ಅಂತಂದರೆ ಅಲ್ಲಿ ಮೋಸ ಇದೆ ಅನ್ನೋದನ್ನು ನೀವು ಒಂದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಸೊ ಇವತ್ತಿನ ಈ ಒಟ್ಟಾರೆ ಪ್ರೆಸ್ ಮೀಟನ್ನು ನಮ್ಮ ಉದ್ದೇಶ ಏನು ಇತ್ತು ಅಂತಂತಂದರೆ ನೊಂದವರಿಗೆ ಇದನ್ನು ವಾಪಸ್ ತಲುಪಿಸೋದು ಪೊಲೀಸರು ಮಾಡಿದಂಥ ಒಳ್ಳೆಯ ಕಾರ್ಯವನ್ನು ಶ್ಲಾಘಿಸೋದು ಮತ್ತು ಅತಿ ಪ್ರಾಮುಖ್ಯತೆ ಈ ಪ್ರಾಪರ್ಟಿ ಅಫೆನ್ಸಸ್ಗಳಾಗದೇ ರೀತಿ ತಡೆಗಟ್ಟುವುದಕ್ಕೆ ಸಾರ್ವಜನಿಕರ ಸಹಭಾಗಿತ್ವ ಏನು ಅನ್ನೋದು ತಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸೋದು ಒಂದು ಉದ್ದೇಶ ಆಗಿತ್ತು ಸೊ ಈ ಕೆಲಸದಲ್ಲಿ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಒಬ್ಬ ಸಿಬ್ಬಂದಿಯಿಂದ ಹಿಡ್ಕೊಂಡು ಎಡಿಷನಲ್ ಎಸ್ ಪಿ ಅವ್ರಿಗವರೆಗೂ ಕೂಡ ಕಳೆದ ಒಂದು ವರ್ಷದಲ್ಲಿ ಒಂದು ಕೆಲಸವನ್ನು ಮಾಡಿದರೆ ಅವರ ಕಾರ್ಯವನ್ನು ಕೂಡ ಇಲಾಖೆ ಪರವಾಗಿ ನಾನು ಶ್ಲಾಘಿಸ್ತೇನೆ ಹೌದು ಅದು ಆಗಿದೆ ಏನು ಗಾಂಧಿ ಚೌಕ್ ಆಗಿರ್ಬೋದು ಅಥವಾ ನಿಮ್ಮ ಸಿದ್ದೇಶ್ವರ ಜಾತ್ರೆ ಸಂದರ್ಭದಲ್ಲಿ ಆದಂಥ ಏನು ಡಕಾಯಿತಿ ರಾಬರಿ ಕೇಸ್ಗಳಾಗಿದ್ದು ಎಲ್ಲ ಕೇಸುಗಳು ಕೂಡ ಪತ್ತೆಯಾಗಿದ್ದಾವೆ ಹೌದು ಅದು ಕೇಸು ಕೂಡ ಪತ್ತೆಯಾಗಿದೆ ಅಲ್ಲಿ ಅವರು ತೊಗೊಂಡೋದಂಥ ಬಂಗಾರ ಮತ್ತು ಒಡವೆ ಏನಿತ್ತು ಕೂಡ ಅದು ಕೂಡ ರಿಕವರಿ ಆಗಿದೆ ಅದು ಕೂಡ ಅದನ್ನು ಅವ್ರಿಗೆ ವಾಪಸ್ ಕೊಡಿಸುವಂಥ ಕೆಲಸವನ್ನು ಮಾಡಲಾಗಿದೆ ಸೊ ಒಟ್ಟು ಸುಮಾರು ಐದು ಕೆ ಜಿ ಒಂದು ನೂರ ಗ್ರಾಮು ಬಂಗಾರ ಮತ್ತು ಒಂದು ಕೆ ಜಿ ಎಪ್ಪತ್ತು ಗ್ರಾಮು ಬೆಳ್ಳಿ ಮತ್ತು ಎರಡು ನೂರ ಐವತ್ತೊಂದು ವಿವಿಧ ಕಂಪನಿಯ ದ್ವಿಚಕ್ರ ವಾಹನಗಳು ಮತ್ತು ಹನ್ನೆರಡು ವಿವಿಧ ಕಂಪನಿಯ ನಾಲ್ಕು ಚಕ್ರದ ವಾಹನಗಳು ಒಟ್ಟು ಎರಡು ಟಿಪ್ಪರು ಈ ರೀತಿಯಾಗಿ ಸಾಕಷ್ಟು ರೀತಿಯಲ್ಲಿ ಟೂ ವೀಲರ್ಸ್ ಫೋರ್ ವೀಲರ್ಸ್ ಬೆಳ್ಳಿ ಬಂಗಾರವನ್ನು ವಿಜಯಪುರ ಜಿಲ್ಲಾ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ ಈ ಒಟ್ಟು ಎರಡು ನೂರ ಇಪ್ಪತ್ತೈದು ಪ್ರಕರಣಗಳಲ್ಲಿ ಮುನ್ನೂರ ನಲ್ವತ್ತೈದು ಜನ ಆರೋಪಿತರನ್ನು ಪತ್ತೆ ಮಾಡಿದ್ದಾರೆ ಈ ಎಲ್ಲ ವಸ್ತುಗಳ ಒಟ್ಟು ಮೌಲ್ಯ ಸುಮಾರು ಏಳು ಕೋಟಿಗಿಂತಲೂ ಹೆಚ್ಚಿದೆ ಇದರಲ್ಲಿ ಶೇಕಡ ಐವತ್ತರಷ್ಟು ಈಗಾಗಲೇ ಕೋರ್ಟ್ ಪರ್ಮಿಷನ್ನ ತಗೊಂಡು ನಂದುವರಿಗೆ ಕೊಡುವಂಥ ಕಾರ್ಯವನ್ನು ಮಾಡಲಾಗಿದೆ ಇನ್ನು ಉಳಿದಂತಹ ಕೋರ್ಟ್ ಪ್ರೊಸೆಸ್ಸಲ್ಲಿದೆ ಅದನ್ನು ಕೂಡ ಆದಷ್ಟು ಬೇಗ ಅನುಮತಿಯನ್ನು ಪಡೆದು ನಂದವರಿಗೆ ಕೊಡಲಾಗುವುದು ಸಿಂದಿಯಲ್ಲಿ ಒಂದು ಏನು ನಮ್ಮ ಸಿಂದಗಿ ಪೊಲೀಸ್ನವರು ಸಿಂದಗಿ ಪಿ ಎಸ್ ಐ ಸಿ ಪಿ ಮತ್ತು ಡಿ ಎಸ್ ಪಿ ಇಂಡಿಯವರು ಒಂದು ಈ ಮಾಡಲ್ ಸಪ್ರೆಂಡ್ ಇದ್ದಂಥ ಒಂದು ಏನು ಪ್ರಾ ಈ ಫೋರ್ ವೀಲರ್ಸ್ಗಳನ್ನು ಎಲ್ಲೋ ಕೆಲವೊಂದಿಷ್ಟು ವೆಹಿಕಲ್ಸ್ಗಳು ಆಗಿರ್ತವೆ ಕೆಲವೊಂದಿಷ್ಟು ವೆಹಿಕಲ್ಗಳು ಉತ್ತರ ಭಾರತ ಮತ್ತು ಇನ್ನಿತರ ರಾಜ್ಯಗಳಲ್ಲಿ ಆದಂತಹ ಫೋರ್ ವೀಲರ್ಸ್ಗಳನ್ನು ಹೈದರಾಬಾದು ಮತ್ತು ಇನ್ನಿತರ ಮೆಟ್ರೋ ಸಿಟೀಸ್ಗಳಿಗೆ ತಂದು ಅವುಗಳ ಚಸ್ಸಿ ನಂಬರ್ಗಳನ್ನ ಬದಲಾವಣೆ ಮಾಡಿ ಅದೇ ರೀತಿ ಅವು ನಂಬರ್ ಪ್ಲೇಟ್ಸ್ಗಳನ್ನ ಬದಲಾವಣೆ ಮಾಡಿ ಎರಡನೇ ರೀತಿ ವ್ಯಕ್ತಿ ಮೂರನೇ ರೀತಿಯ ವ್ಯಕ್ತಿಗಳಿಗೆ ಅದನ್ನು ಮಾರಾಟ ಮಾಡಿದ ಅಂಥ ಒಂದು ಜಾಲವನ್ನು ನಮ್ಮ ಸಿಂಧಗಿ ಪೊಲೀಸ್ನವರು ಪತ್ತೆ ಮಾಡಿದ್ದಾರೆ ಅದರಲ್ಲಿ ಸುಮಾರು ಆರು ಇಲ್ಲ ಆ ಎರಡು ಬೈಕ್ಸ್ ಮತ್ತೆ ಆರು ಕಾರುಗಳು ಮತ್ತೆ ನಾಲ್ಕು ಗೂಡ್ಸ್ ವೆಹಿಕಲ್ಸ್ಗಳನ್ನು ಪತ್ತೆ ಮಾಡೋದರಲ್ಲಿ ಯಶಸ್ವಿಯಾಗಿದ್ದಾರೆ ಸೊ ಇದರಲ್ಲಿ ಕೆಲವೊಂದಿಷ್ಟು ಜನ ವಾರಸುದಾರರು ಯಾರು ಓನರ್ಸ್ ಯಾರು ಅನ್ನೋದು ಪತ್ತೆಯಾಗಿದೆ ಇನ್ನೂ ಕೆಲವೊಂದಿಷ್ಟು ವೆಹಿಕಲ್ಸ್ಗಳಲ್ಲಿ ವಾರಸುದಾರರು ಓನರ್ ಯಾರು ಅಂತ ಇನ್ನು ಪತ್ತೆ ಆಗಬೇಕಾದಂತ ಕಾರ್ಯ ಇದೆ ಕಡಿಮೆ ದರಕ್ಕೆ ವಿಥೌಟ್ ಎನಿ ಡಾಕ್ಯುಮೆಂಟ್ಸ್ ಎಲ್ಲೋ ಒಂದು ಕಡೆ ಆಗಿರುವಂಥ ಕಳ್ಳತನದಲ್ಲಿ ಆಗಿರುವಂಥ ಕಾರನ್ನು ತಂದು ಅವುಗಳ ಎಲ್ಲ ದಾಖಲಾತಿಗಳನ್ನ ತಿದ್ದುಪಡಿ ಮಾಡಿ ಚಸ್ಸಿ ನಂಬರ್ಸ್ಗಳನ್ನು ಕೂಡ ಬದಲಾವಣೆ ಮಾಡಿ ಕಡಿಮೆ ರೇಟ್ನಲ್ಲಿ ಮೂರನೇ ವ್ಯಕ್ತಿಗೆ ಮಾರೋದ್ರಿಂದ ಇದು ಈ ಜಾಲ ಪತ್ತೆಯಾಗಿದೆ ಅದೇ ರೀತಿ ಕೂಡ ರಾಜಸ್ಥಾನದ ಒಂದು ಫಾರ್ಚುನರ್ ಕೂಡ ಒಂದು ರಿಕವರಿ ಆಗಿದೆ ಈ ವೆಹಿಕಲ್ಸ್ಗಳನ್ನ ಇಲ್ಲಿ ಕಳತನ ಮಾಡಿಬಿಟ್ಟು ಬೇರೆ ರಾಜ್ಯಗಳಿಗೆ ಒಯ್ದು ಆ ಫಾರ್ಚುನರ್ ಕಾರನ್ನ ಈ ರಾಜಸ್ಥಾನ ಮತ್ತು ಗುಜರಾತ್ ಗಡಿ ಭಾಗದಲ್ಲಿ ಈ ಕಳ್ಳ ಬಟ್ಟೆ ಮತ್ತು ಅಕ್ರಮ ದಂಧೆಗೆ ಆ ಫಾರ್ಚುನರ್ ಕಾರನ್ನು ಬಳಸ್ಕೊಳ್ತಾ ಇದ್ದಂಥದ್ದನ್ನು ಕೂಡ ನಮ್ಮ ಗಮನಕ್ಕೆ ಬಂದಿದೆ ಡಿಪೆಂಡ್ಸ್ ಈಗ ಅವ್ರದ್ದು ಯಾವ ರೀತಿ ರೇಟ್ ಕೊಡುತ್ತೆ ಯಾವ ರೀತಿ ಗ್ರಾಹಕಾನೆ ಇದೇ ರೀತಿ ಅಂತ ಫಿಕ್ಸ್ ಅಂತಲ್ಲ ಕಂಪ್ನಿ ರೇಟ್ ಏನಿರುತ್ತೆ ಅದು ಬಳಕೆ ಎಷ್ಟಾಗಿದೆ ಅದಕ್ಕಿಂತ ಕಡಿಮೆ ರೇಟ್ ಅವರು ಮಾರ್ತಿದ್ರು ಆರೋಪಿಗಳು ಕೆಲವೊಂದಿಷ್ಟು ಜನ ಇದ್ದಾರೆ ಕೆಲವೊಂದಿಷ್ಟು ಹೊರರಾಜದವ್ರು ಇದ್ದಾರೆ ಇದ್ದಾರೆ ಸೊ ಇದು ಚೈನ್ ಲಿಂಕ್ ಇದೆ ಸೊ ಆ ಚೈನ್ ಲಿಂಕ್ ಇನ್ನೂ ಮುಂದುವರೆಯುವಂತಹ ಕೆಲಸ ಕಾರ್ಯ ನಡೀತಾ ಇದೆ ಆಮೇಲೆ ಮೊಮ್ಮಗ ಮಾಡಿದ್ದ ಅನ್ಸುತ್ತೆ ಸೊ ಅದು ಅದು ಸೊ ಅದು ಅಜ್ಜಿ ಊರಿಗೆ ಹೋದಾಗ ವಾಪಸ್ಸು ಬರ್ತಾ ಇರೋದು ಅವನಿಗೆ ಗೊತ್ತಿತ್ತು ಸೊ ಬಸ್ ಸ್ಟಾಪ್ ಇಂತ್ರ ಮನೆಗೆ ಕರ್ಕೊಂಡು ಹೋಗಿ ಅವನೇ ಬೈಕಲ್ಲಿ ವಾಪಸ್ ಮನೆಗೆ ಕರ್ಕೊಂಡು ಬರ್ತಿರ್ಬೇಕಾದ್ರೆ ಅವನ ಫ್ರೆಂಡ್ಸ್ಗಳಿಗೆ ಹೇಳಿಬಿಟ್ಟು ಅದನ್ನು ಒಂದು ರೀತಿ ರಾಬ್ರಿ ರೀತಿ ಅದನ್ನು ಕೇಸನ್ನು ಮಾಡಿ ಆಮೇಲೆ ಪೊಲೀಸ್ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅದನ್ನು ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ಅಜ್ಜಿಯ ಅಳಿಯನೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಆತನ ಸ್ನೇಹಿತರನ್ನು ಸೇರಿಬಿಟ್ಟು ಆ ಅಜ್ಜಿಗೆ ಬಂಗಾರ ಒಡವೆಗಳನ್ನೆಲ್ಲ ತೊಗೊಂಡು ಮೋಸ ಮಾಡಿರ್ತಾರೆ ಅದು ಕೂಡ ನಮ್ಮ ಜಳಕಿ ಪೊಲೀಸ್ನವರು ಪತ್ತೆ ಮಾಡಿರ್ತಾರೆ ಹೌದು ಕಂಪ್ಲೀಟ್ ರಿಕವರಿ ಆದರೆ ಥ್ಯಾಂಕ್ ಯು